ಹಲೋ ಎವ್ರಿವನ್, ಇದು ವೆಡ್ನೆಸ್ಡೇ ಮಾರ್ನಿಂಗ್. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ.
ಯಾಕೆ ನಗಾಡ್ತಿದ್ಯಾ?
ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ.
ಸಖತ್ತೈತೆ ಅಂತ.
ಇವತ್ತೇನಾದರೆ ತಮ್ಮನೆಲ್ಲ ನೀವು ನೋಡಿರ್ತೀರ, ನಾನು ಇವತ್ತು ಟಿಫನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಕಾಫಿ ಎಲ್ಲ ಮಾಡಿಕೊಟ್ಟು ನಾನು ಒಂದು ಗ್ಲಾಸ್ ಕಾಫಿನೂ ಸಹ ಕುಡಿದೆ. ಇವತ್ತು ಟಿಫನ್ಗೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿನೂ ಸಹ ಮಾಡ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ನಮ್ಮ ಮನೇಲೇ ಹೋಮಾಗಿ ಬಿಡಿಸ್ಕೊಂಡಿರೋದು, ತುಂಬಾ ಸಾಫ್ಟಾಗಿ ಸಹ ಬಿಡುತ್ತೆ. ಇನ್ನು ಬರೋ ಕಿಚನ್ಗೆ ಇವಾಗೆಲ್ಲ ಐಟಮ್ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಅರ್ಧ ಬಂದಿದೆ, ಇನ್ನೂ ಅರ್ಧ ಬಂದಿಲ್ಲ. ನನ್ನ ಕಿಚನೆಲ್ಲ ಆರ್ಗನೈಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನಿಲ್ಲಿ ಮೂರು ಟೊಮೊಟೊ ಅಷ್ಟು ಕುಯ್ಕೊಂಡು ಎರಡು ಈರುಳ್ಳಿನ ಸಹ ಹಚ್ಚಿಸ್ಕೊಂಡು ಇಟ್ಕೊಂಡು ಒಂದು ಅರ್ಧಷ್ಟು ಹಸಿರು ಮೆಣಸಿನ್ಕಾಯಿನ ಸಹ ಹಚ್ಚಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದುಬಿಡುತ್ತೆ. ಆಮೇಲೆ ನಾನು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಸೋಸಿ ಕುಟ್ನದಲ್ಲಿ ಕುಟ್ಕೊತಾ ಇದ್ದೀನಿ. ಹಂಗೆ ಕುಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಇತ್ತು. ಶುಂಠಿ ಹಾಳಾಗಿದ್ರಿಂದ ಸ್ವಲ್ಪ ಕಾಯಿ ಬರುತ್ತೆ ಅಂತ ನಾನು ಸ್ವಲ್ಪ ಕುಟ್ನದಲ್ಲೇ ಕುಟ್ಕೊಂಡು ಚೆನ್ನಾಗಿ ಇಟ್ಕೊಂಡು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ಬಿಡೋಣ ಅಂತ. ನಮ್ಮ ಯಜಮಾನರು ಸಹ ಕೆಲ್ಸಕ್ಕೆ ಹೋಗೋದ್ರಿಂದ ತುಂಬಾ ಅವ್ರಿಗೂ ಸಹ ಟೈಮ್ ಆಗೋಗ್ಬಿಡುತ್ತೆ ಅಂತಲೇ ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ. ಈ ಒಂದು ಪ್ಯಾನ್ಗೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ನಾನು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಚ್ಚಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕ್ಕೊಂಡು ನಾನು ಚೆನ್ನಾಗಿ ಹಸಿರು ಮೆಣಸಿನ್ಕಾಯಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿನೂ ಸಹ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಬೆಂಡೆಕಾಯಿ ತಿನ್ನೋದ್ರಿಂದ ನಮ್ಗೆ ತುಂಬಕ್ಕೆ ತುಂಬಾ ಉಪಯೋಗ ಇದೆ ಅಂತಲೇ ಸಹ ಹೇಳ್ಬೋದು. ಈಗ ಮೂರಷ್ಟು ಈರು ಈರುಳ್ಳಿನ ನಾನು ಹಚ್ಚಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಸಹ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನಾವಿದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಬೇಕು. ನಾವು ಯಾವುದೇ ಐಟಮ್ ಮಾಡಿದ್ರೂ ಕೂಡ ಚೆನ್ನಾಗಿ ಒಗ್ಗರಣೆ ಡ್ರೈ ಆದ್ರೇ ಎಲ್ಲ ಐಟಮು ಚೆನ್ನಾಗಿ ಬರೋದು. ಈಗ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಕಾಯ್ಕೊಳ್ಳೋಣ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಇವಾಗ ನೂರ ಹನ್ನೊಂದು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇನ್ನೂ ಯಾರು ಆಗಿಲ್ಲ ಅವರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿನ ಸಹ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಸಹ ಹೇಳ್ಬೋದು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಚ್ಚಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಟೊಮೊಟೊ ಎಲ್ಲ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕಿ ನಾವು ಟೊಮೊಟೊ ಹಾಕೋದ್ರಿಂದ ತುಂಬಾ ಬೇಗನೆ ಕರಗುತ್ತೆ ಟೊಮೊಟೊ ಅಂತಲೇ ಸಹ ಹೇಳ್ಬೋದು.
ಈ ಪಲ್ಯಕ್ಕೆ ಟೊಮೊಟೊ ಮತ್ತು ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ಪಲ್ಯ ಮತ್ತು ಪಲ್ಯ ಸೂಪರಾಗಿರುತ್ತೆ. ಈ ಬೆಂಡೆಕಾಯಿನೆಲ್ಲ ಹಚ್ಚಿಸ್ಕೊಂಡಿದ್ವಲ್ಲ ನೋಡಿ ಎಷ್ಟು ಫ್ರೆಶ್ಶಾಗಿ ಕಾಣ್ತಾ ಇದೆ ಅಂತ ಇವಾಗ ಹೋಗಿ ತೊಗೊಬಂದು ಮಾಡ್ತಾ ಇರೋದು. ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬೆಂಡೆಕಾಯಿನ. ನಾನು ಬೆಂಡೆಕಾಯಿನ ಹುರ್ಕೊತಿಲ್ಲ, ಡೈರೆಕ್ಟಾಗಿ ಹಾಕ್ಕೊತಾ ಇರೋದು. ಇದರಲ್ಲೇ ಎಲ್ಲ ಜಿಡ್ಡಿನಂಶ ಎಲ್ಲ ಹೋಗಿ ನೀಟಾಗಿ ಕರಗುತ್ತೆ. ಎಕ್ಸ್ಟ್ರಾ ಸಲ ಹುರ್ಕೊಂಡು ಮತ್ತೆ ಎಕ್ಸ್ಟ್ರಾ ಹಾಕೊಳ್ಳೋದ್ರಿಂದ ಜಾಸ್ತಿನೇ ಕೆಲಸ ಆಗೋಗ್ಬಿಡುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಸ್ವಲ್ಪ ಬಿಡಿ ಬಿಡಿಯಾಗೂ ಸಹ ಚೆನ್ನಾಗಿ ಬರುತ್ತೆ ಅಂತಲೇ ಸಹ ಹೇಳ್ಬೋದು. ಆಮೇಲೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೆಂಡೆಕಾಯಿ ಪಲ್ಯ ಚೆನ್ನಾಗಿ ರೆಡಿಯಾಗೋಗ್ಬಿಡುತ್ತೆ. ಇದು ಕಾಂಬಿನೇಷನ್ ಆಗಿ ನಾನು ಸ್ವಲ್ಪ ಚಪಾತಿನೂ ಸಹ ಮಾಡ್ಕೊಂಡಿದ್ದೆ. ನಮ್ಮಲ್ಲಿ ಸ್ವಲ್ಪ ಸೀದಿರೋ ಥರ ಇದ್ದರೆ ತುಂಬಾ ಇಷ್ಟಪಡ್ತಾರೆ. ಈ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಶೇರ್ ಆ್ಯಂಡ್ ಕಮೆಂಟ್.